ಯೇಸುವಿಗೆ ಸ್ತೋತ್ರ. ಇಂದು 30 ಜೂನ್ 2025. ಅಲೆಕ್ಸಾಂಡರ್ ಮ್ಯಾಕ್ಲರನ್ ಎಂಬ ಸುಪ್ರಸಿದ್ಧ ಬೋಧಕ ಮತ್ತು ಬರಹಗಾರ ಜೀವನದ ಕಷ್ಟಗಳ ಮತ್ತು ಕ್ಲೇಶಗಳ ನಡುವೆ ಇರುವ ಮೌಲ್ಯವನ್ನು ಕಂಡುಕೊಳ್ಳುವ ಅನ್ವೇಷಣೆಯಲ್ಲಿ ಅವರು ಕಂಡುಕೊಂಡಂತಹ ಉತ್ತರ, ಕಷ್ಟವು ಹೆಚ್ಚಾಗಿ ದುಃಖದಿಂದ ನೋವಿನಿಂದ ಕೂಡಿದ್ದರೂ ಅದು ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತು ದೇವರ ಉಪಸ್ಥಿತಿಗೆ ಅಥವಾ ಸಾನ್ನಿಧ್ಯದ ಆಳವಾದ ತಿಳುವಳಿಕೆಗೆ ಕಾರಣವಾಗುವುದರಿಂದ ಅದು ಅಮೂಲ್ಯವಾಗಿದೆ ಎಂಬ ಸಲಹೆಯನ್ನ ನೀಡಿದ್ದಾರೆ. ಅವರ ನುಡಿಗಟ್ಟು ಇಂತಿದೆ: ಸಂಕಟಗಳು ಬಹು ಅಮೂಲ್ಯವಾಗಿದೆ, ಅವುಗಳನ್ನು ಸುಮ್ಮನೆ ಕಳೆಯಬಾರದು. ಬಿರುಗಾಳಿ ಹೇಗೆ ಎಂತಹ ಬಲಿಷ್ಠನನ್ನು ಅಥವಾ ಶಕ್ತಿವಂತನನ್ನು ಸಹ ಒಂದು ಸಂರಕ್ಷಣೆಯ ಸ್ಥಳಕ್ಕೆ ಓಡಿ ಹೋಗುವಂತೆ ಮಾಡುತ್ತದೋ, ಹಾಗೆಯೇ ಕಷ್ಟಗಳು, ಸಂಕಟಗಳು ಒಬ್ಬ ಯಥಾರ್ಥವಾದ ಕ್ರೈಸ್ತನನ್ನು ಕ್ರಿಸ್ತನ ಕಡೆಗೆ ಹೋಗುವಂತೆ ಮಾಡುವಂತದ್ದಾಗಿದೆ. 1 ಪೇತ್ರ 1ನೇ ಅಧ್ಯಾಯದ 7ನೇ ವಾಕ್ಯದಲ್ಲಿ ಅಪೊಸ್ತಲನಾದ ಪೇತ್ರನು ಪೀಡನೆಗಳ ಮೂಲಕ ಚದರಿ ಹೋಗಿರುವ ದೇವಜನರಿಗೆ ಪ್ರಬೋಧನೆಯ ರೂಪದಲ್ಲಿ ಬರೆದಿರುವಂಥದ್ದು, ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ಜೀವಿತದಲ್ಲಿ ಸಂಕಟಗಳು, ಕಷ್ಟಗಳು ಬರುವಾಗ ಗುಣುಗುಟ್ಟದೆ ಅವುಗಳು ನಮ್ಮನ್ನು ದೇವರಿಂದ ದೂರ ಮಾಡುವ ಬದಲು ದೇವರ ಸಮೀಪಕ್ಕೆ ನಮ್ಮನ್ನು ಸೇರಿಸುವ ಸಂದರ್ಭವಾಗಿ ಅವುಗಳನ್ನು ನಾವು ಮಾರ್ಪಡಿಸಿಕೊಳ್ಳಬೇಕು. ಪೌಲನ ಎರಡನೆಯ ಮಿಷನರಿ ಪ್ರಯಾಣದ ಪ್ರಾರಂಭದಲ್ಲಿ ದೈವಿಕ ನಿಯೋಗದೊಂದಿಗೆ ಮಕೆದೋನ್ಯಕ್ಕೆ ಪ್ರಯಾಣ ಬಳಸಿ ಮಕೆದೋನ್ಯದ ಪ್ರಧಾನ ಪಟ್ಟಣವಾದ ಫಿಲಿಪ್ಪಿ ಪಟ್ಟಣದಲ್ಲಿ ಸುವಾರ್ತೆಯನ್ನು ಸಾರಿ ಆ ಪಟ್ಟಣದಲ್ಲಿ ಕಣಿಯನ್ನು ಹೇಳಿ ತನ್ನ ಯಜಮಾನರಿಗೆ ಆದಾಯವನ್ನು ತರುತ್ತಿದ್ದ ದಾಸಿಯ ಮೇಲಿದ್ದ ದೆವ್ವವನ್ನು ಹೊರಹಾಕಿದ್ದರ ಫಲವಾಗಿ ಆ ದಾಸಿಯ ಯಜಮಾನರು ಪೌಲ ಸೀಲರನ್ನು ಅಧಿಕಾರಿಗಳ ಮುಂದೆ ಎಳಕೊಂಡು ಬಂದು ಚಡಿಗಳಿಂದ ಹೊಡಿಸಿ ಸೆರೆಮನೆಯ ಒಳಗೆ ಕಾಲುಗಳಿಗೆ ಕೊಳ ಹಾಕಿಸಿ ಬಿಗಿಸಿದರು. ಆದರೆ ಮಧ್ಯರಾತ್ರಿಯಲ್ಲಿ ಪೌಲ ಸೀಲರು ತಮಗೆ ಬಂದೊದಗಿದ ಪರಿಸ್ಥಿತಿಯ ಕುರಿತಾಗಿ ದೇವರೊಂದಿಗೆ ಫಿರ್ಯಾದಿ ಹೇಳದೆ, ಗುಣುಗುಟ್ಟದೆ ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿಪದಗಳನ್ನು ಹಾಡಿದರು. ಸೆರೆಯಲ್ಲಿದ್ದವರು ಅದನ್ನು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಆ ಕ್ಷಣದಲ್ಲಿ ಸೆರೆಮನೆಯ ಎಲ್ಲ ಕದಗಳು ತೆರೆದುಕೊಂಡವು, ಎಲ್ಲರ ಬೇಡಿಗಳು ಕಳಚಿಬಿದ್ದವು. ಸೆರೆಮನೆಯ ಯಜಮಾನನು ಸೆರೆಯಲ್ಲಿದ್ದವರು ಓಡಿ ಹೋದರೆಂದು ಭಾವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದಾಗ ಪೌಲನು ಅವನನ್ನು ಕೂಗಿ ಕರೆದನು. ಆ ರಾತ್ರಿ ಪೌಲಸೀಲರು ಸೆರೆಮನೆಯ ಯಜಮಾನನಿಗೆ ಮತ್ತು ಅವನ ಮನೆಯಲ್ಲಿದ್ದವರೆಲ್ಲರಿಗೆ ದೇವರ ವಾಕ್ಯವನ್ನು ತಿಳಿಸಿದರು. ಅದೇ ಗಳಿಗೆಯಲ್ಲಿ ಸೆರೆಮನೆಯ ಯಜಮಾನನು ಮತ್ತು ಅವನ ಮನೆಯವರೆಲ್ಲರೂ ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಪ್ರಿಯರೇ, ಯೋಬನ ಜೀವಿತದಲ್ಲಿ ಬಂದಂತಹ ಪರೀಕ್ಷೆಗಳು ಯೋಬನನ್ನು ದೇವರ ಸಮೀಪಕ್ಕೆ ಮತ್ತಷ್ಟು ಕೊಂಡೊಯ್ಯಿತೆ ಹೊರತು ಅವನನ್ನು ದೂರಕ್ಕೆ ಹೋಗುವಂತೆ ಮಾಡಲಿಲ್ಲ. ನಮ್ಮ ಜೀವಿತದಲ್ಲಿ ಬರುವಂತಹ ಸಂಕಟಗಳು, ದುಃಖಗಳು ನಮ್ಮನ್ನು ದೇವರ ಸನಿಹಕ್ಕೆ ಸೇರಿಸುವಂತದ್ದ ಅಥವಾ ನಾವು ಸಂಕಟಗಳ ದೆಸೆಯಿಂದ ದೇವರಿಂದ ದೂರ ಸರಿಯುತ್ತಿದ್ದೇವ? ಒಮ್ಮೆ ಪರೀಕ್ಷಿಸಿ ನೋಡುವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.